ಮಂಡ್ಯ ಪುರಸಭೆಯ ಖಾಲಿ ಜಾಗಕ್ಕಾಗಿ ಸದಸ್ಯರು ಕಿತ್ತಾಟವನ್ನು ನಡೆಸ್ಕೊಂಡಿದ್ದಾರೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ದೊಡ್ಡ ಮಟ್ಟದ ಚಟಾಪಟಿ ಲಾಗ ಹೋಗಿದೆ. ಮಂಡ್ಯ ಜಿಲ್ಲೆಯ ಕೆ.ಆರ್. ಪೇಟೆ ಪಟ್ಟಣದಲ್ಲಿ ಈ ಘಟನೆ ನಡೆದಿದೆ. ಪುರಸಭೆ ಸದಸ್ಯ ಸಂತೋಷ್ ಹಾಗೆಯೇ ಲೋಕೇಶ್ ನಡುವೆ ಕಿತ್ತಾಟ ನಡೆದಿದೆ. ಪಟ್ಟಣ ಪುರಸಭೆ ವ್ಯಾಪ್ತಿಯ 17ನೇ ವಾರ್ಡ್ ಪುರಸಭೆ ಖಾಲಿ ಜಾಗ ಅಕ್ರಮವಾಗಿ ನಕಲಿ ಖಾತೆ ಮಾಡಿಸ್ಕೊಂಡಿರುವಂಥ ಆರೋಪ ಕೇಳಿಬಂದಿದೆ. ನಗರಸಭೆ ಸದಸ್ಯ ಲೋಕೇಶ್ ಹಾಗೆಯೇ MDCC ಅಧ್ಯಕ್ಷ ಹರೀಶ್ ಹೆಸರಿಗೆ ಖಾತೆಯನ್ನು ಮಾಡಿಸಲಾಗಿದೆ. ಈ ಖಾಲಿ ನಿವೇಶನದ ಅಕ್ರಮದ ಬಗ್ಗೆ ವಾರ್ಡ್ನ ಸದಸ್ಯ ಸಂತೋಷ್ಗೆ ಮಾಹಿತಿ ಸಿಕ್ಕಿತ್ತು. ಈ ಬಗ್ಗೆ ಮಾಹಿತಿ ತಿಳಿದು ಆ ಜಾಗದಲ್ಲಿ ಚರಂಡಿ JCBಯಿಂದ ಚರಂಡಿ ಗುಂಡಿಯನ್ನು ಸಂತೋಷ್ ತೆಗೆಸಿದ್ರು. ಇವರು ಕೂಡ ಪಾಲಿಕೆ ಪುರಸಭೆಯ ಸದಸ್ಯ. ಈ ವೇಳೆ ಈ ಜಾಗ ತಮ್ಮದು ಅಂತೇಳಿ ರಾತ್ರೋರಾತ್ರಿ ಗುಂಡಿ ಮುಚ್ಚಿಸೋಕೆ ಸದಸ್ಯ ಲೋಕೇಶ್ ಹಾಗೆಯೇ ಹರೀಶ್ ಪ್ರಯತ್ನವನ್ನ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈ ವೇಳೆ ಇಬ್ಬರು ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆದು ಹೋಗಿದೆ. ಒಂದು ಕಡೆಯಲ್ಲಿ ಗುಂಡಿ ತೆಗೆಸಿರೋದನ್ನು ನೋಡ್ತಾ ಇದ್ದೀರಾ. ಸದಸ್ಯರ ಕಿತ್ತಾಟ ತಿಳಿದು ಸ್ಥಳಕ್ಕೆ ಪೊಲೀಸರು ಕೂಡ ಬಂದು ಮಧ್ಯಸ್ಥಿಕೆಯನ್ನು ವಹಿಸಿದ್ದಾರೆ. ಈ ವಿಚಾರದಲ್ಲಿ ಕಾನೂನು ಹೋರಾಟಕ್ಕೆ ಸದಸ್ಯರು ಮುಂದಾಗಿದ್ದಾರೆ. ಪುರಸಭೆ ಮುಖ್ಯಾಧಿಕಾರಿಗೆ ಈ ಜಾಗದ ವಿಚಾರದಲ್ಲಿ ದೂರನ್ನು ಕೂಡ ಕೊಡಲಾಗಿದೆ. ಕೆಆರ್ ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ ಎನ್ನುವಂಥ ಮಾಹಿತಿ ಸಿಕ್ಕಿರುವಂಥದ್ದು. ಅಕ್ರಮವಾಗಿ ನಕಲಿ ಖಾತೆ ಮಾಡಿಸಿಕೊಂಡಿರುವಂಥ ಆರೋಪ ಕೇಳಿ ಬರ್ತಾ ಇದೆ.
ತಗೊಂಬಾಗುರು ಅದುವೇ ಯಾರು ಬೇಡ ಅಂದ್ರೆ ತಗೊಂಬಾಗುರು. ಆಲೆ ನಾನು ಮಾಡಿದೀನಿ, ನಿಮ್ದಿದ್ರೆ ತಗೊಬಂದ್ ಬೆಳಗ್ಗೆ ಬಾ ಮಾರಾಯ. ರಾತ್ರಿ ಹೊತ್ತು ಯಾಕೆ ಬಂದಿದ್ದೀ? ಯಾವ ರಾತ್ರಿ ಹೊತ್ತಲ್ಲ, ಯಾಕ್ ರಾತ್ರಿ ಇದೇನ್ ರಾತ್ರಿ ಹೊತ್ತಲ್ವಾ?
ಕತೆ ಇಲ್ಲ.
ಕಳ್ಬಾರ್ದೆ, ಎಲ್ಲ ಯಾಕ್ ಜಾಸ್ತಿ ಮಾತಾಡ್ಬೇಡ.
ಏನ್ ಮಾತಾಡ್ತಾರೆ?
ಏಯ್, ನಂದು ಸೈಕಲ್, ಏಯ್.
ನೀವಲ್ಲ ಕತೆ ಅಲ್ಲ.
ತಗೊಳ್ಳ ಇಲ್ಲಿಂದ.
ಏನ್ ನಿನ್ಗೆ ಯಾಕೆ ತಂದು ತೋರ್ಸೋರು?
ಇನ್ಯಾವನಿಗೆ?
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ ಗಂಜಾಂ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ರಾಘವೇಂದ್ರ, ಈ ಜಾಗ ಪುರಸಭೆಯದ್ದ ಅಥವಾ ಬೇರೆಯವ್ರದ್ದ, ಯಾಕೆ ಕಿತ್ತಾಟ, ಮಾಹಿತಿ ಕೊಡ್ತಾ ಹೋಗೋದಾದ್ರೆ?
ನಿನ್ನೆ ರಾತ್ರಿ ಈ ಪುರಸಭೆ ಜಾಗವನ್ನು ಅಕ್ರಮವಾಗಿ ಖಾತೆ ಮಾಡಿಕೊಂಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಪುರಸಭಾ ಸದಸ್ಯರ ನಡುವೆ ಕಿತ್ತಾಟ ಮತ್ತು ಮಾತುಕತೆ ನಡೆಯುವಂತಹ ಘಟನೆ ನಡೆದಿರುವಂತದ್ದು. ಏನು ಪಟ್ಟಣ ಪುರಸಭೆ ವ್ಯಾಪ್ತಿಯ 17ನೇ ವಾರ್ಡ್ನಲ್ಲಿ ಏನು ಇರುವಂತಹ ಒಂದು ಎರಡು ಪುರಸಭೆ ಖಾಲಿ ನಿವೇಶನಗಳನ್ನ ಅಕ್ರಮವಾಗಿ ಅಲ್ಲಿನ ಪುರಸಭೆ ಸದಸ್ಯರು ಖಾತೆ ಮಾಡಿಕೊಂಡಿರುವ ಬಗ್ಗೆ ಕೂಡ ಅಲ್ಲಿನ 17ನೇ ವಾರ್ಡ್ನ ಸದಸ್ಯರಾದ ಸಂತೋಷ್ ಗಮನಕ್ಕೆ ಬಂದಿರುತ್ತೆ. ಹಾಗಾಗಿ ಕೂಡ ಅವರು ಈ ಒಂದು ಅಕ್ರಮವನ್ನು ತಡೆಯಬೇಕು ಅಂತ ಹೇಳಿ ಏನು ಆ ಒಂದು ಸ್ಥಳದಲ್ಲಿ ಒಂದು ಮೋರಿ ನಿರ್ಮಾಣ ಮತ್ತು ಚರಂಡಿ ನಿರ್ಮಾಣ ಮಾಡಿ ಅಲ್ಲಿ ಏನು ಚರಂಡಿ ನಿರ್ಮಾಣ ಮಾಡೋದ್ರ ಜೊತೆಗೆ ಅಲ್ಲಿ ಒಂದು ಕಟ್ಟೆಯನ್ನು ಕೂಡ ಕಟ್ಟಿರ್ತಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತಡರಾತ್ರಿ ಆ ಒಂದು ಗುಂಡಿಯನ್ನ ಆ ನಿವೇಶನ ಸಂಬಂಧಿಸಿ ಹೇಳಿಕೊಂಡು ಬಂದಂತಹ ಪುರಸಭೆ ಸದಸ್ಯರಾದಂತಹ HR Lokesh ಹಾಗೂ ಮತ್ತೋರ್ವ ಆ ಒಂದು ಜಾಗದ ಮಾಲೀಕರಲ್ಲಿ ಹೇಳ್ತಿರುವಂತಹ MDCC ಅಧ್ಯಕ್ಷರಾಗಿರುವಂತಹ ಹರೀಶ್ ಅವರು ಮಾತಿನ ಚಕಮಕಿಯನ್ನು ನಡೆಸಿ ರಾತ್ರಿಯ ವೇಳೆ ಕೂಡ ಆ ಒಂದು ಚರಂಡಿಗೆ ನಿಂತಿರುವಂತಹ ಗುಂಡಿಯನ್ನು ಮುಚ್ಚಲಿಕ್ಕೆ ಹೋಗ್ತಾರೆ. ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯರಾದಂತಹ ಸಂತೋಷ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಿನ ಚಕಮಕಿಯನ್ನು ನಡೆಸಿ ಆ ಜಾಗ ಪುರಸಭೆಗೆ ಸೇರಿದ್ದು ಅದೇ ರೀತಿಗೆ ಬಂತು, ದಾಖಲೆಗಳಿಗೆ ಬಗ್ಗೆ ಬೇಕಾದ್ರೆ ಹೋಗೋಣ ಅಂತ ಹೇಳಿದಾಗ ಆ ಒಂದು ತಡರಾತ್ರಿ ಕೂಡ ಮಾತಿನ ಚಕಮಕಿ ನಡೆಯುತ್ತೆ. ಆಮೇಲೆ ಸ್ಥಳದಲ್ಲಿ ಪೊಲೀಸರು ಕೂಡ ಬಂದು ಇಬ್ಬರನ್ನು ಕೂಡ ಸಮಾಧಾನ ಪಡಿಸಿ ಬೆಳಿಗ್ಗೆ ಒಂದು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರ್ಜಿಯನ್ನು ಕೂಡ ಏನು
Okay. Yes, thank you Raghavendra ತಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.